ಈ ಟಿ ವಿಗಳಲ್ಲಿ ಬರ್ತಾರೆ ಆಸ್ಟ್ರಾಲಜಿ ನ್ಯೂಮರಾಲಜಿ ವಾಸ್ತು ಹೇಳಕ್ಕೆ ಅಂತ ಬರ್ತಾರೆ ಸೊ ನನ್ನ ಅನುಭವದ ಮಾತನ್ನು ನೀವು ಕೇಳಿರುವಂತಹ ಪ್ರಶ್ನೆಗೆ ಉತ್ತರಗಳು ಕೊಡೋದಕ್ಕೆ ಬಯಸ್ತೀನಿ ಇದು ಬಹಳ ಸುಮಾರು ಒಂದು ಹತ್ತು ವರ್ಷದ ಹಿಂದಿನ ಕತೆ ಕಥೆಯಲ್ಲ ನೈಜ ಘಟನೆ ನಡೆದಿರುವಂಥದ್ದು ಸೊ ಅದು ಏನದು ಅಂತಂದರೆ ಒಬ್ಬರು ಫೋನ್ ಮಾಡಿದ್ರು ಚೇತನ ನಾನು ನಿಮ್ಮನ್ನು ಹೆಸರಿಡ್ದು ಕರಿಬೋದು ಅಂತ ಖಂಡಿತವಾಗಲೂ ಧಾರಾಳಕ್ಕೆ ಕರೆಯೋರು ಹೆಸರಿಡ್ದು ಏನ್ ತೊಂದರೆ ಇಲ್ಲ ಈಗ ನಿಮ್ಮ ಹತ್ರ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತೀನಿ ಆ ಪ್ರಶ್ನೆಗೆ ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ ಐದರಿಂದ ಹತ್ತು ನಿಮಿಷ ಆಗ ನಿಮ್ಮ ನೀವು ಪ್ರಶ್ನೆಗೆ ಉತ್ತರ ಕೊಟ್ಟರೆ ನಾನು ನಿಮ್ಮನ್ನು ಬಂದು ಭೇಟಿ ಮಾಡ್ತೀನಿ ನೇರವಾಗಿ ಸರಿ ಖಂಡಿತವಾಗ್ಲೂ ಕೇಳಿ ಸರ್ ತೊಂದರೆ ತೊಂದರೆ ಇಲ್ಲ ನೀವು ಸಂಖ್ಯಾಶಾಸ್ತ್ರಜ್ಞರ ಹೌದಪ್ಪ ನಾನು ಜ್ಯೋತಿಷ್ಯ ಸಂಖ್ಯಾಶಾಸ್ತ್ರಜ್ಞ ವಾಸ್ತುಶಾಸ್ತ್ರ ಸುಮಾರು ನೂರ ಎಂಟು ವಿದ್ಯೆಗಳನ್ನ ಕಲ್ತಿದ್ದೀನಿ ಯಾವುದೋ ಒಂದು ವಿದ್ಯೆಯಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತೀನಿ ಒಳ್ಳೆಯದು ಬಹಳ ಸಂತೋಷ ನನ್ನ ಸ್ನೇಹಿತ ನಿಮ್ಮ ನಂಬರ್ ಕೊಟ್ಟ ಸ್ನೇಹಿತ ಅಲ್ಲ ಶಿಷ್ಯ ಅದಕ್ಕೋಸ್ಕರ ನಿಮ್ಮ ಹತ್ರ ಕೆಲವೊಂದು ವಿಚಾರಗಳು ಹೇಳ್ತೀನಿ ನೀವು ನನ್ನನ್ನು ಭೇಟಿ ಮಾಡಬೇಕಾದ್ರೆ ಅಲ್ಲ ಸರ್ ನಾನು ನಿಮ್ಮ ಹತ್ರ ಬಂದು ಭೇಟಿ ಆಗಬೇಕಾದ್ರೆ ಕೆಲವೊಂದು ಪ್ರಶ್ನೆಗಳಿಗೆ ಸ್ಪಷ್ಟತೆ ಕೊಡಿ ಖಂಡಿತವಾಗ್ಲು ಸ್ಪಷ್ಟತೆ ಕೊಟ್ಟೆ ಬಂದರು ಬರಬೇಕಾದ್ರೆ ನಾನು ಅವ್ರಿಗೊಂದು ಹೇಳಿದ್ದೆ ನೀವೇನಾದರೂ ಡೈರಿ ಬರೆಯೋ ಹವ್ಯಾಸ ಇದ್ದರೆ ಡೈರಿನ ತೊಗೊಂಡು ಬನ್ನಿ ಅಂತ ಒಂದು ಯಾವುದು ಆಲ್ಟೋ ಕಾರ್ ಇಟ್ಟಿದ್ದರು ಮೇಸ್ಟ್ರು ಸುಮಾರು ಒಂದು ಅರುವತ್ತ್ಮೂರು ವರ್ಷ ವಯಸ್ಸಾಗಿದೆ ಹಿರಿಯರು ನನ್ನ ಶಿಕ್ಷಕರು ನೋಡಿದಷ್ಟು ಖುಷಿಯಾಯಿತು ಬಂದರು ಬಂದ ಮೇಲೆ ಕುಂತ್ಕೊಂಡು ಪರಿಚಯ ಮಾಡಿಕೊಂಡು ಮೊದಲು ಅವ್ರಿಗೆ ಕುತೂಹಲ ಏನಂದರೆ ಈ ಸಂಖ್ಯಾಶಾಸ್ತ್ರಗಳು ಹೇಗೆ ಕೆಲಸ ಮಾಡ್ತವೆ ಅದನ್ನು ನನಗೆ ಮೊದಲು ಸಂಖ್ಯಾಶಾಸ್ತ್ರ ಏನು ಎಲ್ಲ ತಿಳಿಸಿ ಅಂದರೆ ನಾನು ಬಹಳ ಸ್ಪಷ್ಟವಾಗಿ ತಿಳಿಸ್ಬಿಟ್ಟೆ ಅವ್ರದ್ದು ಒಂದು ವಿಶೇಷ ಏನು ಅಂದರೆ ನಿಮ್ಮ ದಿನಕ್ಕೆ ಎಷ್ಟು ಅಪಾಯಿಂಟ್ಮೆಂಟು ಮೂರು ಮೂರು ಅಪಾಯಿಂಟ್ಮೆಂಟ್ನೂ ನನಗೆ ಕೊಟ್ಟುಬಿಡಿ ಬೇರೆ ಯಾರನ್ನು ಕರೆಸ್ಬೇಡಿ ಬೇರೆ ಯಾರಿಗೂ ಅವಕಾಶ ಕೊಡ್ಬಿಡಿ ನಾನು ಬೆಳಿಗ್ಗೆಯಿಂದ ರಾತ್ರಿವರೆಗೂ ನಿಮ್ಮ ಹತ್ರನೇ ಇರ್ತೀನಿ ಬೇಕಾದ್ರೆ ಇಲ್ಲೇ ಮಲಕತ್ತೀನಿ ನಾಳೆ ಹೋಗ್ತೀನಿ ಸರಿ ಆಯಿತು ಸರ್ ಖಂಡಿತವಾಗ್ಲೂ ಬನ್ನಿ ಅಂತೇಳಿ ಅವ್ರ ಹತ್ರ ಬಂದರು ಕುಂತ್ಕೊಂಡ್ರು ಪರಿಚಯ ಮಾಡಿಕೊಂಡ್ರು ಬಹಳ ಮುಕ್ತವಾಗಿ ಮಾತಾಡಿದ್ರು ಅಂದರೆ ಎಷ್ಟೋ ವರ್ಷದ ಪರಿಚಯ ಇರೋ ಥರ ಕೆಲವ್ರು ಬರ್ತಾರೆ ನಾನು ಎಲ್ಲರತ್ರ ಹಾಗೆ ಮಾತಾಡ್ತೀನಿ ಬಟ್ ಅವರು ನನ್ನ ಹತ್ರ ಹಾಗೆ ಮಾತಾಡೋದು ಬಹಳ ರೇಯರ್ ಆದ್ದರಿಂದ ಅವ್ರು ಬಂದಿದ್ದ ತಕ್ಷಣವೇ ತುಂಬ ಇರೋ ಥರ ಮಾತಾಡಿದ್ರು ಬಹಳ ಖುಷಿ ಆಯಿತು ಸೊ ಅವರು ಬಂದರು ಕೇಳಿದ್ರು ನಾನು ಡೈರಿ ಎಲ್ಲ ತಂದಿದ್ದೀನಿ ಮೊದಲು ಸಂಖ್ಯಾಶಾಸ್ತ್ರ ಅಂದರೆ ಏನು ಎಲ್ಲವನ್ನು ಬಿಡಿಸಿ ಬಿಡಿಸಿ ಹೇಳಿದೆ ನಿಮಗೆ ಹೇಳಲ್ಲ ಅದಕ್ಕೆ ಸಮಯ ಹೆಚ್ಚಾಗಿಬಿಡ್ತದೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಕತೆ ಹೇಳ್ತೀನಿ ಸಂಖ್ಯಾಶಾಸ್ತ್ರದ ಬಗ್ಗೆ ಹೇಳಿದೆ ಹೇಳಾದಮೇಲೆ ಅವರು ಲಕ್ಕಿ ನಂಬರ್ ಮೂರು ಅನ್ಲಕ್ಕಿ ನಂಬರ್ ಮೂರು ನ್ಯೂಟ್ರಲ್ ನಂಬರ್ ಮೂರು ಇದೆಲ್ಲವನ್ನು ಒಂದು ಕಡೆ ಬರದೆ ಡೈರಿ ಏನಕ್ಕೆ ಅಂದರೆ ನಿಮ್ಮ ಜೀವನದಲ್ಲಿ ನಡೆದಂತಹ ಘಟನೆಗಳು ಅದು ದುರ್ಘಟನೆ ಇರಬಹುದು ನಿಮ್ಮ ಅಭಿವೃದ್ಧಿಗಾಗಿ ನಡೆದಂತಹ ಪರಿಸ್ಥಿತಿಗಳಿರ್ಬೋದು ಇದೆಲ್ಲವೂ ಕೂಡ ಲಕ್ಕಿ ನಂಬರಲ್ಲಾಗಿದೆ ನೋಡಿ ಅಂತ ಎಲ್ಲ ಕೊಂಡ್ಕೊಂಡು ಪಾಪ ಮಧ್ಯಾಹ್ನದವರೆಗೂ ಊಟ ಮಾಡಿದೇ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರು ಟೀಚರ್ ಅಲ್ವಾ ಅದರಲ್ಲಿ ಬೇರೆ ಮ್ಯಾಥ್ಸ್ ಟೀಚರ್ ಅವರು ಸೊ ಪರ್ಸೆಂಟೇಜ್ ಕೊಟ್ಟರು ನೀವು ಲಕ್ಕಿ ನಂಬರ್ ಅಂತ ಏನು ಹೇಳಿದ್ದೀರಾ ಇದು ನೈಂಟಿ ತ್ರೀ ಪರ್ಸೆಂಟ್ ಪಾಸ್ ಆಗಿದೆ ಅಂದರೆ ನನಗೆ ಮಾರ್ಕ್ಸ್ ಮೇಸ್ಟ್ರು ಕೊಟ್ಟಿದ್ದು ಅದಾದಮೇಲೆ ಯಾವುದ್ಯಾವುದು ಅನ್ಲಕ್ಕಿ ನಂಬರಲ್ಲೆಲ್ಲ ಆಗಿದೆ ಇದೆಲ್ಲ ನಿಮಗೆ ಡ್ಯಾಮೇಜ್ ಮಾಡಿದೆ ಅಂತೇಳಿ ಅದನ್ನು ಮಾಡಿದ್ರು ಅದರಲ್ಲಿ ಏಯ್ಟಿ ಸೆವೆನ್ ಪರ್ಸೆಂಟ್ ಅನ್ಲಕ್ಕಿ ನಂಬರಲ್ಲಿ ಅದೆಲ್ಲವೂ ಪಾಪ ಅವ್ರಿಗೆ ಕೆಲವೊಂದು ದುರ್ಘಟನೆಗಳು ನಡೆದಿದ್ದು ಆಕ್ಸಿಡೆಂಟ್ ಆಗಿರ್ಬೋದು ಲಾಸ್ ಆಗಿರ್ಬೋದು ಕೆಲವೊಂದು ಒಡೆತಗಳು ಬಿದ್ದಿರೋದು ಮನೇಲಿ ಸ್ವಲ್ಪ ಜಗಳ ಕಿರಿಕಿರಿ ಇದನ್ನೆಲ್ಲ ಬರೆದ್ರು ಬಹಳ ಖುಷಿಯಾಯಿತು ವಂಡರ್ಫುಲ್ ಬಟ್ ಈಗ ನಾನು ನಿಮ್ಗೊಂದು ಟಾಸ್ಕ್ ಕೊಡ್ತೀನಿ ಅದನ್ನು ನೀವು ಹೇಳಬೇಕು ನನ್ನೊಬ್ಬ ಶಿಷ್ಯ ಇದ್ದಾನೆ ನಾನೇ ಅವನಿಗೆ ವಿದ್ಯಾಬುದ್ಧಿ ಹೇಳ್ಕೊಟ್ಟಿದ್ದು ಆ ಶಿಷ್ಯ ಯಾವ ಜ್ಯೋತಿಷ್ಯ ನಂಬಲ್ಲ ಯಾವ ಶಾಸ್ತ್ರಗಳನ್ನು ನಂಬಲ್ಲ ಯಾವುದೇ ಪೂಜೆ ಪುನಸ್ಕಾರಗಳನ್ನು ನಂಬಲ್ಲ ದೇವ್ರನು ಕೂಡ ನಂಬಲ್ಲ ಕೇವಲ ಅವರ ಅಪ್ಪ ಅಮ್ಮ ಅವನು ಮಾಡೋ ಕೆಲಸ ಹೆಂಡತಿ ಮಕ್ಕಳು ಅವನಾಯಿತು ಏನೋ ಶಿಕ್ಷಕರ ಮನೆಗೆ ಬಗ್ಗೆ ಗೌರವ ಇದೆ ಬರ್ತಾನೆ ಮೀಟ್ ಮಾಡ್ತಾನೆ ಹೋಗ್ತಾನೆ ಇನ್ನು ಎಲ್ಲಿಗೂ ಹೋಗಲ್ಲ ಆದರೂ ಅವನು ನನ್ನ ಗರಡಿ ಮನೇಲಿ ಬೆಳೆದಂಥ ಹುಡುಗ ಇವತ್ತು ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದಾನೆ ಹೇಗೆ ಅವನು ಇದೇನೂ ನಂಬದೆ ಹೇಗಾಯಿತು ಅದೇ ಥರ ಇನ್ನೊಬ್ಬ ಶಿಷ್ಯ ಅಸ್ಟ್ರಾಲಜಿ ನ್ಯೂಮರಾಲಜಿ ವಾಸ್ತು ಮತ್ತೆ ಇನ್ನೂ ಬೇರೆ ಬೇರೆ ಹೀಲಿಂಗು ಇಪ್ನೊಥೆರಪಿ ಇದನ್ನೆಲ್ಲ ಅಳವಡಿಸ್ಕೊಂಡು ಅವನು ಕೂಡ ಇವತ್ತು ಅಮೆರಿಕದಲ್ಲಿದ್ದಾನೆ ಅವನು ಕೋಟಿಗಟ್ಟಲೆ ದುಡಿದಿದ್ದಾನೆ ದುಡಿತಾ ಇದ್ದಾನೆ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಇವರಿಬ್ರು ಬೆಳೆದಿದ್ದಾರೆ ಆದರೆ ವ್ಯತ್ಯಾಸ ಏನು ಸಂಖ್ಯಾಶಾಸ್ತ್ರ ಯಾವ ರೀತಿ ಇದಕ್ಕೆ ಉಪಯೋಗಕ್ಕೆ ಬರ್ತದೆ ಅಂತ ಕೇಳಿದರು ಸೊ ಮಲ್ಲೇಶ್ ನೀವು ಕೇಳಿರೋಂಥ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ ಮೋಸ್ಟ್ಲಿ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ ನೋಡದೆ ಹೋದ್ರೆ ರೆಕಾರ್ಡಲ್ಲಿರುತ್ತೆ ಇರುತ್ತೆ ನೀವು ಕೇಳ್ಕೊಳ್ಳಿ ಯಾವಾಗ ಬೇಕಾದ್ರೆ ಸೊ ಈ ರೀತಿ ಹೇಳಿದಾಗ ಅವರಿಬ್ಬರಿಗೆ ಒಂದು ಎಕ್ಸಾಂಪಲ್ ಕೊಟ್ಟೆ ಯಾಕೆಂದರೆ ಈ ಕೆಲವರಿಗೆ ಥಿಯರಿ ಹೇಳಿದ್ರೆ ಅರ್ಥ ಆಗೋಲ್ಲ ಪ್ರಾಕ್ಟಿಕಲಾಗಿ ಡೆಮೋ ಡೆಮೋನ್ಸ್ಟ್ರೇಷನ್ ಕೊಡಬೇಕು ಮೇಸ್ಟ್ರೆ ನಾನು ಅವ್ರನ್ನ ಮೇಷ್ಟ್ರೆ ಅಂತಲೇ ಕರೆಯೋದು ಮೇಸ್ಟ್ರೆ ನೀವೊಂದು ಕೆಲಸ ಮಾಡಿ ನಿಮ್ಮ ಇಬ್ಬರೂ ಶಿಷ್ಯಂದಿರು ಒಬ್ಬನ ಬಿಟ್ಬಿಡಿ ಅವನದು ನಿಮಗೆ ಗೊತ್ತಿದೆ ಇವೊಂದು ನಿಮಗೆ ಗೊತ್ತಿಲ್ಲ ಆದರೆ ಅವನು ಹುಟ್ಟಿರೋ ಡೇಟ್ ಆಫ್ ಬರ್ತು ಅವನ ಹೆಸರು ಮದುವೆ ಆಗಿರೋ ಡೇಟು ಮಕ್ಕಳ ಹೆಸರು ಅವನ ಮನೆ ಮನೆ ನಂಬರು ಮೊಬೈಲ್ ನಂಬರು ಅಕೌಂಟ್ ನಂಬರು ಗಾಡಿ ನಂಬರು ಇದೆಲ್ಲ ತಗೊಂಬನ್ನಿ ನಿಮಗೊಂದು ಒಂದು ವಾರ ಟೈಮ್ ಕೊಡ್ತೀನಿ ತಗೊಂಡು ಬಂದ ಮೇಲೆ ನಾನು ಇದನ್ನೆಲ್ಲ ನಿಮಗೆ ವಿವರವಾಗಿ ಹೇಳ್ತೀನಿ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತೀನಿ ಅಂತಂದು ಕೊನೆಗೆ ಒಂದು ವಾರ ಏನಕ್ಕೆ ಬೇಕು ನಾನು ಹೋಗಿ ತಗೊಂಬಂದ್ಬಿಡ್ತೀನಿ ಅಂತ ಪಾಪ ಬಂದು ಹೋದ್ರು ಮಧ್ಯಾಹ್ನನೇ ಹೋಗ್ಬಿಟ್ರು ನಾಲ್ಕು ಗಂಟೆಗೆ ಹೋಗಿ ಮಾರನೇ ದಿವಸ ಒಂದು ಹನ್ನೊಂದು ಗಂಟೆಗೆ ತಗೊಂಡು ಬಂದೇ ಬಿಟ್ರು ಎಷ್ಟು ಸ್ಪೀಡ್ ಇದ್ದಾರೆ ಅಂದರೆ ಬಹಳ ಕುತೂಹಲಕಾರಿ ಮನುಷ್ಯ ಕೆಲವರಿಗೆ ತಿಳ್ಕೊಂಬಿಡ್ಬೇಕು ತಿಳ್ಕೊಂಬಿ ಇಮ್ಮಿಡಿಯೇಟಾಗಿ ತಿಳ್ಕೊಬೇಕು ಚಿಟಿಕೆ ಹೊಡೆ ಅಷ್ಟರಲ್ಲಿ ತಿಳ್ಕೊಬೋದು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಫೋನ್ ಮಾಡಿ ನಿನಗೆ ನಾಳೆ ಎಷ್ಟೇ ಕೆಲಸ ಇದ್ರು ನಾನು ಬರ್ತೀನಿ ನಾನು ಕೆಲವೊಂದು ಡೀಟೇಲ್ ಬೇಕು ನೀನು ಕೊಡಬೇಕು ಅಂತೇಳಿ ಅವ್ನ ಶಿಷ್ಯನ ಮನೆಗೆ ಹೋಗಿ ಎಲ್ಲ ಕ್ಲೀನಾಗಿ ಡೀಟೇಲ್ ತೊಗೊಂಡು ಅಲ್ಲಿಂದ ಬಂದ ಮೇಲೆ ನನ್ನ ಹತ್ರ ಕುಂತ್ಕೊಂಡು ನೋಡಪ್ಪ ನೀನು ಹೇಳಿದ್ದೆಲ್ಲ ತೊಗೊಂಬಂದು ಕೊಟ್ಟಿದ್ದೀನಿ ನೋಡಿ ಹಿಂಗೆ ಹಿಂಗೆ ಇದೆ ಹಿಂಗೆ ಹಿಂಗಿದೆ ಈಗ ಆತ ಹುಟ್ಟಿರೋ ಡೇಟ್ ಆಫ್ ಬರ್ತ್ಗೆ ಅವನಿಗೆ ಗೊತ್ತಿಲ್ಲ ಅವ್ನು ನ್ಯೂಮರಾಲಜಿ ಪ್ರಕಾರ ಹೆಸರಿಟ್ಕೊಂಡಿಲ್ಲ ಅವ್ರ ಅಪ್ಪ ಅಮ್ಮ ಹೆಸರು ಕಟ್ಟಿಲ್ಲ ಹೆಸರು ಮ್ಯಾಚ್ ಆಗಿದೆ ಮದುವೆ ಮಾಡ್ಕೊಂಡ ಮದುವೆ ಡೇಟ್ ಮ್ಯಾಚ್ ಆಗಿದೆ ಮಕ್ಕಳಿಗೆ ಇಬ್ಬರು ಹೆಸರಿಟ್ಟಿದ್ದಾನೆ ಅದ್ಭುತವಾಗಿ ನ್ಯೂಮರಾಲಜಿಸ್ಟ್ ಕೂಡ ಇಡಲ್ಲ ಅಂತ ಅದ್ಭುತವಾದ ಹೆಸರಿಟ್ಟಿದ್ದಾನೆ ಬಹಳ ಖುಷಿಯಾಯಿತು ಸೈಟ್ ನಂಬರ್ ಸಿಕ್ಕಿದೆ ಇಪ್ಪತ್ತ್ಮೂರು ಸೈಟ್ ನಂಬರ್ ಸೊ ಅವನಿಗೆ ಮನೆ ಕಟ್ಟಿದ್ಮೇಲೆ ಮನೆಗೆ ಯಾವುದೋ ಒಂದು ನಂಬರ್ ಕೊಡ್ತಾರೆ ಅದೇನೋ ಬಾರ್ ಎ ತ್ರೀ ಅಂತ ಅದನ್ನೆಲ್ಲ ಕೂಡಿಸಿದ್ರೆ ಸಿಕ್ಸ್ ಬರ್ತದೆ ಮೊಟ್ಟ ಮೊದಲು ಅವನು ಒಂದು ಮಾರುತಿ ವ್ಯಾನಲ್ಲಿ ಟಿಫನ್ ಮಾಡ್ತಾಯಿದ್ದೆ ಮನೆಯಿಂದ ಮಾರ್ಕೊಂಡ್ಬಂದು ಹೆಬ್ಬಾಳ ಕೆನರಾ ಬ್ಯಾಂಕ್ ಹತ್ರ ಟಿಫನ್ ಮಾಡ್ತಾಯಿದ್ದು ಬ್ಲೂ ಕಲರ್ ವ್ಯಾನ್ ಆ ಎಲ್ಲ ಕೂಡಿದ್ರೆ ಒಂದು ಬರ್ತದೆ ವ್ಯಾನ್ ನಂಬರ್ ಇದಾಯಿತು ಮತ್ತು ಒಂದು ಮೊಬೈಲ್ ಕ್ಯಾಂಟೀನ್ ಹಾಕ್ಬಿಟ್ಟ ರೆಡ್ ಕಲರ್ ಕಾರು ಅದು ಆರಲ್ಲಿದೆ ಮತ್ತು ಇನ್ನೊಂದು ಕಾರ್ ತಗೊಂಡು ಆ ಥರ ಏಳು ಕಾರ್ಗಳು ಅಲ್ಲಲ್ಲಲ್ಲಿ ಒಂದು ಪಾಯಿಂಟ್ಗಳನ್ನ ಹಾಕ್ಕೊಂಡು ಎಲ್ಲರಿಗೂ ಕೆಲಸ ಮಾಡಿಕೊಂಡು ಇವ್ನ ಮ್ಯಾನೇಜ್ ಮಾಡ್ತಾಯಿದ್ದೆ ಈ ರೀತಿ ಮಾಡಿ ಪ್ರತಿಯೊಂದು ಅಕೌಂಟ್ ನಂಬರ್ ಕೇಳಿದ್ರೆ ನಾವು ಹುಡುಕಾಡಿದ್ರೂ ಆ ಥರ ನಂಬರ್ ಸಿಗೋಲ್ಲ ಅಂಥ ಅದ್ಭುತವಾದಂತಹ ನಂಬರ್ಗಳೆಲ್ಲ ಸಿಕ್ಕಿದ್ವು ಇದನ್ನೆಲ್ಲ ನೋಡಿ ಅವನ ಪಾಪ ಏನನ್ನೂ ಫಾಲೋ ಮಾಡಲಿಲ್ಲ ಏನೂ ಗೊತ್ತಿಲ್ಲ ಅವನಿಗೆ ಇದೆಲ್ಲ ಅಲರ್ಜಿ ಅವನಿಗೆ ಆದರೆ ಆ ವಸ್ತುಗಳು ಆ ವಿಚಾರಗಳು ಅವನನ್ನು ಹುಡ್ಕೊಂಡ್ಬಂದಿದೆ ಕೆಲವೊಂದು ಸಲ ಕೆಲವರು ಹುಡ್ಕೊಂಡು ಹೋದರೂ ಸಿಗಲ್ಲ ಅಂಥದ್ದು ಅವನಿಗೆ ಅವನಾಗೆ ಹುಡುಕ್ಬಿಟ್ಟಿದ್ದಾನೆ ಆ ನಂಬರ್ಗಳೆಲ್ಲ ಅವನಿಗೆ ಲಕ್ಕಿ ನಂಬರ್ಗಳೇ ಸಿಕ್ಕಿದೆ ಅದಕ್ಕೋಸ್ಕರ ಇವ್ನಿಗೆ ಸಕ್ಸಸ್ ಆಗಿದೆ ಅಂತ ಹೇಳಿ ಎಲ್ಲ ಬಿಡಿಸ್ ಹೇಳಿದೆ ಅವ್ರಿಗೆ ಅರ್ಥ ಆಯಿತು ಅದೇ ನಿಮ್ಮ ಅಮೇರಿಕದ ಶಿಷ್ಯ ಎಲ್ಲವನ್ನು ಅಳವಡಿಸ್ಕೊಂಡು ಹೋಗಿ ಸಕ್ಸಸ್ ಆಗಿದ್ದಾನೆ ಇವನು ಏನನ್ನೂ ಅಳವಡಿಸ್ಕೊಳ್ಳದೆ ಕೂಡ ಆಗಿದ್ದಾನೆ ಆದರೆ ಇಬ್ಬರು ಸಕ್ಸಸ್ಗೆ ಕಾರಣ ಏನು ಅಂತಂದರೆ ಗೊತ್ತಿದ್ದು ಗೊತ್ತಿಲ್ಲದೇನೋ ನಾವು ಅಳವಡಿಸ್ಕೊಂಡ್ರೂ ಅಳವಡಿಸ್ಕೊಳ್ಳೋದೇನು ಅಥವಾ ಅದನ್ನು ನಾವು ತಿಳ್ಕೊಂಡ್ರೂ ತಿಳ್ಕೊಳ್ಳೋದೇನೋ ನಮಗೆ ಯಶಸ್ಸು ಕೀರ್ತಿ ಗಳಿಸೋದಕ್ಕೆ ಗುರಿ ಸಾಧನೆ ಮಾಡೋದಕ್ಕೆ ಕೆಲವೊಂದು ಉಪಯುಕ್ತವಾದಂತಹ ಟೂಲ್ಸ್ಗಳು ಬೇಕೇ ಬೇಕು ಆ ಬೇಕಾಗಿರೋದನ್ನು ನಾವು ಜೋಡಿಸ್ತಾ ಹೋದರೆ ಖಂಡಿತವಾಗಲೂ ಬೆಳೆದೇ ಬೆಳೀತೀವಿ ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ದಿನನಿತ್ಯ ಅಡುಗೆ ಮಾಡ್ತಾರೆ ಕಿಚನ್ಗೆ ಹೋಗಿ ಕಿಚನ್ನಲ್ಲಿ ನೋಡಿ ತರಕಾರಿಗಳಿರ್ತವೆ ಡಬ್ಬುಗಳಲ್ಲಿ ನೋಡಿ ಎಲ್ಲ ಬೇಳೆಕಾಳುಗಳೆಲ್ಲ ಇರ್ತವೆ ಆಮೇಲೆ ಮೆಣಸು ಜೀರಿಗೆ ಮೆಂತ್ಯ ಏನೇನು ಬೇಕು ಎಲ್ಲ ಐಟಮ್ ಇದೆ ಅಕ್ಕಿ ಇದೆ ರಾಗಿ ಇದೆ ಗೋಧಿ ಇದೆ ಹಸಿಟ್ಟಿದೆ ರಾಗಿ ಹಸಿಟ್ಟು ಅಕ್ಕಿ ಹಸಿಟ್ಟು ನಿಮಗೆ ಬೇಕಾದಂಥದ್ದು ಎಲ್ಲ ಸಾಮಗ್ರಿಗಳು ವಸ್ತುಗಳು ಪದಾರ್ಥಗಳು ಕಿಚನಲ್ಲಿದ್ದಾವೆ ಈಗ ನಿಮಗೆಲ್ಲ ಇದ್ಮೇಲೆ ಅಡುಗೆ ಮಾಡೋದು ಏನು ಖಂಡಿತವಾಗ್ಲೂ ಬಹಳ ಈಸಿ ಹೆಣ್ಣುಮಕ್ಳಿಗೆ ಅದೇ ಅಡುಗೆ ಮಾಡೋಕ್ಕೆ ಬರ್ದಿದ್ದವರಿಗೆ ಸ್ವಲ್ಪ ತಲೆ ಕೆರ್ಕೊಂಡು ಏನೋ ಯೂಟ್ಯೂಬ್ ವ್ಯೂಟ್ಯೂಬ್ ನೋಡ್ಕೊಂಡು ಏನೋ ಮಾಡ್ತಾರೆ ಆದರೂ ಕೂಡ ಆ ಟೂಲ್ಸ್ಗಳೆಲ್ಲ ಇರೋದಕ್ಕೆ ಟೂಲ್ಸ್ ಮೀನ್ಸ್ ಪದಾರ್ಥಗಳು ಇರೋದಕ್ಕೋಸ್ಕರನೇ ನೀವು ಮಾಡಿದ್ರಿ ಇವತ್ತು ಪದಾರ್ಥಗಳು ಇಲ್ಲದೇನೆ ಅಡುಗೆ ಹೇಗೆ ಮಾಡಕ್ ಸಾಧ್ಯ ಏನು ತಿಂತೀರ ಅಕ್ಕಿ ತಗೊಂಡು ರಾ ತಿನ್ನೋಕ್ಕಾಗುತ್ತೆ ಅಕ್ಕಿನ ಗೋಧಿನ ತಿನ್ನೋಕ್ಕಾಗುತ್ತೆ ಅಕ್ಕಿನ ಏನೋ ಒಂದೆರಡು ಸುಮ್ಮನೆ ಬಾಯಿ ಚಪ್ಪಲಿಕ್ಕೆ ಒಂದು ಸ್ವಲ್ಪ ಅಗದು ಚಪ ಚಟ ಅಷ್ಟೇ ಆದ್ರೆ ಹೊಟ್ಟೆ ತುಂಬ ತಿನ್ನಕ್ಕಾಗುತ್ತ ಇಲ್ಲ ಸಕ್ಕರೆ ಐತೆ ತಿಂತೀರ ಹಂಗೆ ಸಕ್ಕರೆನ ಸಕ್ಕರೆ ತಿನ್ನೋಕ್ಕಾಗುತ್ತಾ ರಾ ಇಲ್ಲ ಬೇಯಿಸ್ಕೊಂಡು ತಿನ್ಬೇಕು ಇದು ಅಡುಗೆ ಅದೇ ರೀತಿ ನಾವು ನಮ್ಮ ಜೀವನದಲ್ಲಿ ಆ ಎಲ್ಲ ಟೂಲ್ಸ್ಗಳಿದ್ದರೆ ಮಾತ್ರ ಅಡುಗೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅದೇ ರೀತಿ ನಾವು ಬೆಳೆಯೋದಕ್ಕೆ ಯಾರೇ ಅವರು ಡೈರೆಕ್ಟೋ ಇಂಡೈರೆಕ್ಟೋ ಯಾವುದೋ ಗೊತ್ತಿಲ್ಲ ಒಟ್ಟಿನಲ್ಲಿ ಆ ಟೂಲ್ಸ್ಗಳಿದ್ದರೆ ಮಾತ್ರ ನಾವು ಮಾಡೋದಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಇಲ್ಲಾಂದರೆ ಬೆಳೆಯೋದಕ್ಕೆ ಆಗೋದಿಲ್ಲ ವಿಸಿಬಲ್ ಆರ್ ಇನ್ವಿಸಿಬಲ್ ಡೈರೆಕ್ಟ್ ಆರ್ ಇನ್ಡೈರೆಕ್ಟ್ ನಾನು ನಿಮಗೆ ಮತ್ತೆ ಶಾಸ್ತ್ರ ಹೇಳ್ತಾ ಇದ್ದೀನಿ ಅಂದ್ಕೊಂಬಿಡಿ ಅವ್ರು ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡ್ತಾ ಇದ್ದೀನಿ ನನ್ನ ಅನುಭವದ ಮಾತುಗಳನ್ನು ಹಂಚ್ಕೊಳ್ತಾ ಇದ್ದೀನಿ ಇದೆಲ್ಲವೂ ಹೇಗೆ ಸಾಧ್ಯ ಯಾರಿಗೆ ಇದನ್ನು ಹಂಚ್ಕೊಳ್ಬೇಕು ಅವನು ಅದನ್ನು ಕಂಡ್ರೆ ಆಗಲ್ಲ ಅಲರ್ಜಿ ಜಾಸ್ತಿ ಜ್ಯೋತಿಷ್ಯ ಅಂತಂದರೆ ವಾಂತಿ ಮಾಡ್ಕೊಂಡು ಅಷ್ಟೊಂದು ಅಲರ್ಜಿ ಅವನಿಗೆ ಆತ ನನಗೂ ಗೊತ್ತು ಪರಿಚಯ ಇದ್ದಾನೆ ಅವ್ರು ಬಂದ ಮೇಲೆ ಹೇಳಿದೆ ನನಗೂ ಪರಿಚಯ ಆತ ಅಂತ ಏನಾದರೂ ಪೂಜೆ ಪುನಸ್ಕಾರಗಳು ಖಂಡಿತವಾಗಲೂ ಮಾಡಲ್ಲ ದೇವರು ಕಂಡ್ರೇ ಅವ್ನಿಗೆ ಆಗಲ್ಲ ಆದರೆ ದೇವ್ರ ಕಾರ್ಯಗಳು ಮಾಡ್ತಾನೆ ದೇವ್ರ ಕಾರ್ಯ ಅಂದರೆ ಹೆಂಗೆ ಅಂದರೆ ದಾನ ಧರ್ಮ ಮಾಡೋ ಅಂಥದ್ದು ಇಟ್ಕೊಂಡಿದ್ದಾನೆ ಭಿಕ್ಷಕರಿಗೆ ಯಾರೋ ಬಡವರು ಓದಿಸೋದು ಇದೆಲ್ಲ ಮಾಡ್ತಾನೆ ಅಂದರೆ ಅವನು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇಲ್ಲ ಯಾವುದೇ ಶಾಸ್ತ್ರಗಳನ್ನು ನಂಬಿಕೆ ಇಲ್ಲ ಆದರೆ ಪುಣ್ಯ ಕೆಲಸಗಳನ್ನು ಮಾಡ್ತಾನೆ ಸೊ ಇದು ಇವನನ್ನು ಕಾಪಾಡ್ತಾ ಇದೆ ಒಂದು ಅವನಿಗೆ ಯಾರೂ ಹೇಳ್ಕೊಟ್ಟಿಲ್ಲ ಇದೇ ನಂಬರ್ ತಗೋ ಇದೇ ಸೈಟ್ ತಗೋ ಹಿಂಗೆ ಮಾಡು ಇಂಥ ದಿವಸನೇ ಮದುವೆ ಅಂತ ಅವನು ಯಾವಾಗ ಯಾವಾಗ ಅನುಕೂಲ ಆಯಿತು ಅದು ಇಷ್ಟ ಬಂದಂಗೆ ಆಗ್ತಾಯಿದ್ದು ಬಟ್ ಏನೋ ಒಂದು ಮುಟ್ಟಿದ್ದೆಲ್ಲ ಚಿನ್ನ ಅಂತಾರಲ್ಲ ತೆಗೆದಿದ್ದೆಲ್ಲ ಈಗ ಒಂದು ನೂರು ಬಾಕ್ಸ್ ಇದೆ ಅದು ಯಾವುದೋ ಗೇಮ್ಸ್ ಆಡಿಸ್ತಾರೆ ಟಿ ವಿಗಳಲ್ಲಿ ಆ ನೂರು ಬಾಕ್ಸಲ್ಲಿ ಯಾವುದೋ ಒಂದು ಬಾಕ್ಸ್ ನೀವು ಯಾವ ನಂಬರ್ ಹೇಳ್ತೀರಾ ಆ ನಂಬರ್ ಡೋರ್ ತೆಗಿತಾರೆ ತೆಗೆದರೋದ್ರಲ್ಲಿ ಒಂದು ಕೋಟಿ ದುಡ್ಡಿದೆ ಬಟ್ ಯಾವ ಬಾಕ್ಸ್ ಒಂದು ಗೊತ್ತಿಲ್ಲ ಮೂರು ಬಾಕ್ಸ್ಗಳಿದೆ ಒಂದು ಮೂವತ್ತು ನಲವತ್ತು ಬಾಕ್ಸ್ಗಳು ಖಾಲಿ ಬಿದ್ದಿವೆ ಇನ್ನೊಂದು ಅರುವತ್ತೆಪ್ಪತ್ತು ಬಾಕ್ಸ್ಗಳು ತುಂಬಿದೆ ಒಂದರಲ್ಲಿ ಚಾಕ್ಲೇಟ್ ಇದೆ ಐದು ರೂಪಾಯಿ ಇದೆ ಇನ್ನೊಂದು ನೂರು ರೂಪಾಯಿ ಇದೆ ಸಾವಿರ ರೂಪಾಯಿ ಇದೆ ಹತ್ತು ಸಾವಿರ ಇಪ್ಪತ್ತು ಸಾವಿರ ಲಕ್ಷ ರೂಪಾಯಿನ ಇದೆ ಕೋಟಿ ರೂಪಾಯಿನೂ ಇದೆ ಈಗ ಯಾವುದ್ರಲ್ಲಿ ಕೋಟಿ ಇದೆ ಅಂತ ಹೆಂಗೆ ಹುಡುಕ್ತೀರಾ ಒಂದು ಡೋರ್ ತೆಗೆದ ಅದ್ರಲ್ಲಿ ಸಿಕ್ಬಿಡೋದು ದುಡ್ಡು ಒಂದು ಕೋಟಿ ರೂಪಾಯಿ ಪಡೆದ ಲಾಟ್ರಿ ಮೂರು ಮೂರು ಚಾನ್ಸ್ ಮತ್ತೆ ತಿರ್ಗಾ ತಾಯಿ ಜಗನ್ಮಾತೆ ಕಾಪಾಡಮ್ಮ ಅಂತ ಇನ್ನೊಂದು ಕೈ ಹಾಕ್ ಅಲ್ಲೊಂದು ಹತ್ತು ಲಕ್ಷ ರೂಪಾಯಿ ಸಿಗ್ಬಿಡ್ತು ಒಂದು ಕೋಟಿ ಹತ್ತು ಲಕ್ಷ ಇನ್ನೂ ಒಂದು ಚಾನ್ಸ್ ಇದೆ ನೋಡೋಣ ಏನೋ ಅಂತ ಅಂದ್ಬಿಟ್ಟು ನಮ್ಮ ಮನೆ ದೇವ್ರಿಗೆ ಕುಲದೇವ್ರಿಗೆ ನಮಸ್ಕಾರ ಮಾಡ್ ಮಾಡ್ತೀನಿ ಅಂತ ಹಾಕ್ಬಿಟ್ಟು ಅಲ್ಲಿ ನೋಡಿದ್ರೆ ವಜ್ರಗಳು ಸಿಗ್ಬಿಡ್ತು ಅವ್ರಿಗೆ ಸೊ ಒಂದು ಅರವತ್ತು ಲಕ್ಷ ರೂಪಾಯಿ ಒಡೆದ ಅಂದರೆ ಎರಡು ಕೋಟಿ ರೂಪಾಯಿ ದುಡ್ಡು ಮಾಡ್ಕೊಂಡ ಅಂದರೆ ಇದು ಎಲ್ಲರಿಗೂ ಸಿಗ್ತದ ಖಂಡಿತವಾಗೂ ಇಲ್ಲ ಕೆಲವ್ರಿಗೆ ಮಾತ್ರ ಅವನಿಗೇನು ಗೊತ್ತಿತ್ತ ಅಂದರೆ ಜೀವನವೂ ಅಷ್ಟೇ ಒಂದು ಆಟ ಇದ್ದಂಗೆ ಒಬ್ಬೊಬ್ಬರು ತೆಗಿತಾರೆ ಖಾಲಿ ಸಿಗ್ತದೆ ಅವ್ರಿಗೆ ಏನೂ ಸಿಗಲ್ಲ ಕಾಂಪಿಟೇಷನ್ ಇರ್ತಾರೆ ಗಂಡ ಹೆಂಡ್ತಿ ಗಂಡ ಹೆಂಡತಿ ಅಂತ ಒಂದು ಹತ್ತು ಜನ ಹತ್ತು ಜನದಲ್ಲಿ ಏನು ಹತ್ತು ಜನಕ್ಕೂ ಸಿಗುತ್ತಾ ಇಲ್ಲ ಯಾರಿಗೂ ಒಬ್ರಿಗಿಬ್ರಿಗೂ ಸಿಗುತ್ತೆ ಅದೇ ಥರನೇ ಇವನು ಕೂಡ ಹಂಗೇನೆ ಎಷ್ಟ್ರೆ ನೀವು ಅವನು ಇಷ್ಟಪಡಲಿ ಇಷ್ಟಪಡದೆ ಆಗಲಿ ಅವನು ಗೊತ್ತಿರಲಿ ಗೊತ್ತಿಲ್ಲದೆ ಹೋಗಲಿ ಆದರೂ ಇವನು ಸಂಖ್ಯೆಗಳನ್ನು ಫಾಲೋ ಮಾಡಲಿಲ್ಲ ಆದರೆ ಸಂಖ್ಯೆಗಳು ಇವನನ್ನು ಫಾಲೋ ಮಾಡ ಅದೇ ರೀತಿ ಯಶಸ್ಸು ಕೀರ್ತಿ ಗಳಿಸೋರು ಗುರಿ ಸಾಧನೆಯನ್ನು ಮುಟ್ಟೋರು ಅಭಿವೃದ್ಧಿ ಸಮೃದ್ಧಿ ಹೊಂದುವಂಥವ್ರು ಕೆಲವೊಂದು ನಿಯಮಗಳನ್ನು ಫಾಲೋ ಮಾಡಿದ್ರೆ ನೀವು ಆ ಜಾಗಕ್ಕೆ ಹೋಗ್ತೀರ ನೀವು ಅರ್ಹರು ಯೋಗ್ಯರು ಖಂಡಿತವಾಗಲೂ ಅದು ನಿಮಗೆ ಧಕ್ಕೆ ಧಕ್ಕೆ ಯಾರೂ ಅದನ್ನು ಅಳವಡಿಸ್ಕೊಳ್ಳಿಲ್ಲ ನಾನು ಪ್ರಯತ್ನ ಮಾಡ್ತೀನಿ ಪ್ರಯತ್ನ ಮಾಡ್ತೀನಿ ಅಂತಂದರೆ ಖಂಡಿತವಾಗಲೂ ಪ್ರಯತ್ನ ಮಾಡಿ ಮಾಡಿ ಪ್ರಯತ್ನ ಮಾಡಿ ರೈಲ್ ಲಾಂಡ್ ಎರರ್ ಆಗ್ತಾನೆ ಇರುತ್ತೆ ಹೊರ್ತು ಅದನ್ನು ಅಳವಡಿಸ್ಕೊಂಡ್ರೆ ಭಾಳ ಸುಲಭವಾಗಿ ಆಗುತ್ತೆ ಆದ್ದರಿಂದ ಏನನ್ನು ನಾವು ಯಾವ್ಯಾವದನ್ನು ಯಾವ್ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದು ಬಹಳ ಸೂಕ್ತ ಮೂರು ರೀತಿ ಜನಗಳಿರ್ತಾರೆ ವರ್ಗದವರು ಎಲ್ಲ ಎಲ್ಲ ಮನೆಗಳಲ್ಲಿರ್ತಾರೆ ನೆರೆಹೊರೆಯವರು ಬಂಧು ಬಳಗದವರು ಸ್ನೇಹಿತರು ಸಹೋದ್ಯೋಗಿಗಳು ಸಮಾಜದಲ್ಲಿ ಊರಲ್ಲಿ ದೇಶದಲ್ಲಿ ನಾಡಲ್ಲಿ ಎಲ್ಲ ಕಡೆನೂ ಇರ್ತಾರೆ ಯಾರವರು ಒಂದು ವೀರಾ ದೀರಾ ಶೂರ ಇವರಿಗೆ ಆಯುಧಗಳೇ ಬೇಕಾಗಿಲ್ಲ ಯುದ್ಧವನ್ನು ಗೆದ್ದು ಬರ್ತಾರೆ ಎಲ್ಲ ಪತಿ ಆಗಿಬಿಡ್ತಾರೆ ಚಕ್ರವರ್ತಿಗಳಾಗಿರ್ತಾರೆ ಮಹಾರಾಜರಾಗಿರ್ತಾರೆ ಇನ್ನೊಬ್ರು ಅವರು ವೀರಾಧೀರಾಶೂರೇ ಆದರೆ ಇವ್ರಿಗೆ ಆಯುಧಗಳಿದ್ದರೆ ಮಾತ್ರ ವೀರಾಧೀರಾಶೂರು ಇಲ್ಲಾಂದ್ರೆ ಆಗೋದಿಲ್ಲ ಮತ್ತೊಬ್ಬರು ನೀವು ಎಂಥ ಆಯುಧಗಳನ್ನು ತಗೊಂಬಂದು ಕೊಟ್ಟರು ಕೂಡ ಅದನ್ನು ಉಪಯೋಗಿಸೋದು ಇಲ್ಲ ಅವರು ಬೈದಲ್ಲೇ ಇರ್ತಾರೆ ಹೆದರಿಕೆಲ್ಲೇ ಇರ್ತಾರೆ ಅದೇ ರೀತಿ ಕೆಲವರು ಈಗ ಆತ ಮೇಷ್ಟ್ರ್ ಹೇಳದಂತ ಒಬ್ಬ ಶಿಷ್ಯ ಆ ಶಿಷ್ಯ ಯಾಕೆ ಸಕ್ಸಸ್ ಆದ ಏನನ್ನು ಅಳವಡಿಸ್ಕೊಳ್ಳದೆ ಅಂದರೆ ಅವನು ವೀರಾಧೀರಶೂರ ಅವ್ನಿಗೆ ಏನು ಅವಶ್ಯಕತೆ ಇಲ್ಲ ಆಯುಧಗಳ ಅವಶ್ಯಕತೆ ಇಲ್ಲ ಸಾಮ್ರಾಜ್ಯದ ಈಗ ಇನ್ನೊಬ್ಬ ಅವನ ಶಿಷ್ಯ ಆ ಮೇಸ್ಟರ್ ಶಿಷ್ಯ ಅಮೇರಿಕದಲ್ಲಿದ್ದಾನೆ ಅವನು ಕೋಟಿಗಟ್ಟಲೆ ಸಂಪಾದನೆ ಮಾಡಿದ್ದಾನೆ ಅವನು ಯಾರು ಅವನು ವೀರಾಧೀರ ಶೂರನೇ ಆಯುಧಗಳು ಇಟ್ಕೊಂಡಿರುವಂಥ ಅಂಥ ವೀರಾಧೀರ ಶೂರ ಆ ಆಯುಧಗಳನ್ನೇನಾದರೂ ಬಿಟ್ಬಿಟ್ಟು ಥರ ಆಗಿ ತೋರಿಸು ಅಂದರೆ ಅವನು ಖಂಡಿತವಾಗಲಾಗುತ್ತೆ ಆದ್ದರಿಂದ ಇಲ್ಲಿ ಮೂರು ವರ್ಗದ ಜನಗಳು ಬರುತ್ತಾರೆ ಈ ವೀರಾಧೀರ ಶೂರ ಆಯುಧಗಳಿಲ್ಲದೇ ಇರೋರು ಟ್ವೆಂಟಿ ಪರ್ಸೆಂಟ್ ಆದರೆ ಆಯುಧಗಳನ್ನು ಉಪಯೋಗಿಸಿ ಸಕ್ಸಸ್ ಆದಂಥವ್ರು ತರ್ಟಿ ಪರ್ಸೆಂಟ್ ಇನ್ನು ಮಿಕ್ಕದವ್ರು ಫಿಫ್ಟಿ ಪರ್ಸೆಂಟ್ ಇರ್ತಾರೆ ನೀವು ಏನು ತಿಪ್ಪರ್ಲಾಗ ಹಾಕಿ ಅವ್ರಿಗೆ ತಗೊಂಬಂದು ಚಿನ್ನದ ಕಿರೀಟ ಸಿಂಹಾಸನ ಮೇಲೆ ಕಾಣಿಸ್ತೀವಿ ಮತ್ತೆ ತಿರ್ಗ ಕೆ ಹೆದ್ಕೊಂಡು ಓಡೋಗಿಡ್ತಾರೆ ಇವ್ರು ಯಾರೂ ಖಂಡಿತವಾಗಲು ಬೆಳೆಯೋದಿಲ್ಲ ಆದ್ದರಿಂದ ನೀವು ಮೊದಲನೇ ವರ್ಗದವರ ಎರಡನೇ ವರ್ಗದವರ ಅಥವಾ ಮೂರನೇ ವರ್ಗಕ್ಕೆ ಸೇರಿದವರು ಯಾರು ನೀವು ಯಾವ ವರ್ಗಕ್ಕೆ ಸೇರಿದ್ದೀರಾ ಅಕಸ್ಮಾತ್ ಮೂರನೇ ವರ್ಗದಲ್ಲಿದ್ದರೆ ದಯಮಾಡಿ ಎರಡನೇ ವರ್ಗಕ್ಕೆ ಅಂದರೆ ಆಯುಧಗಳು ಇಟ್ಕೊಂಡಿರೋ ವೀರದೀರ ಶುರುರಾಗಿ ಇಲ್ಲಿಂದ ಸ್ಥಾನಮನ್ನ ಸ್ಥಾನ ಪಲ್ಲಟನೆ ಅಂದರೆ ನಿಮ್ಮ ಪೊಸಿಷನನ್ನು ಚೇಂಜ್ ಮಾಡ್ಕೊಳ್ಳಿ ಅಥವಾ ನೀವೇನಾದರೂ ಮೊದಲನೇ ವರ್ಗದಲ್ಲಿದ್ದರೆ ದಯಮಾಡಿ ಎರಡನೇ ವರ್ಗದವ್ರನ್ನ ಮೊದಲನೇ ವರ್ಗದಲ್ಲಿ ಬರೋದಕ್ಕೆ ಸಹಾಯ ಮಾಡಿ